ಎಲ್ರಿಗೂ ನನ್ನ ಹೆಸರು ಮುರಳೀಧರಾಚಾರ್ಯ ಅಂತ. ನಾನೊಬ್ಬ ಶಿಲ್ಪಕಲಾವಿದ. ಸೊ ಇವತ್ತು Kannada ಸಂಸ್ಕೃತಿ ಇಲಾಖೆ ವತಿಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಸೊ ಆ ವಿಚಾರದಲ್ಲಿ ಎಲ್ಲ ಕಲೆಗಳ ಜೊತೆಗೆ ಸೊ ಶಿಲ್ಪಕಲೆಯನ್ನು ಸೇರಿಸಿ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಸೊ ಆ ಒಂದು ವೇದಿಕೆಯಲ್ಲಿ ನನಗೊಂದು ಅವಕಾಶ ಸಿಕ್ತು. ಸನ್ಮಾನ್ಯ ಕೃಷ್ಣ ಶೆಟ್ಟಿ ಸರ್ ಒಂದು ಭಾವಶಿಲ್ಪ ಮಾಡುವಂಥ ಅವಕಾಶ ಸಿಕ್ತು. ಸೊ ಸೆಂಟ್ರಲ್ ಲಲಿತಕಲಾ ಅಕಾಡೆಮಿಯ ಮಾಜಿ ಅಧ್ಯಕ್ಷರು, ಆ, ಅದೊಂದು ನನ್ನ ಪುಣ್ಯ ಅಂತ ಹೇಳ್ಕೊಬೋದು.
ಎಷ್ಟೊತ್ತು ತಗೊಳ್ತದು?
ರೀ, ಶಿಲ್ಪಕಲಾ ಅಕಾಡೆಮಿ ಅವ್ರು ಹೇಳ್ರಿ ಮೊದಲು. ಶಿಲ್ಪಕಲಾ ಅಕಾಡೆಮಿ ಅವರು
ಹಾಂ ಸರ್.
ಶಿಲ್ಪಕಲಾ ಅಕಾಡೆಮಿಯಿಂದ ನಮಗೊಂದು ಆಹ್ವಾನ ಬಂತು. ಸೊ ಈ ರೀತಿ ಮಾಡಬೇಕಾಗಿದೆ ಅಂತ ಹೇಳಿ, ಸೊ ತುಂಬ ಖುಷಿಯಿಂದ ಅದನ್ನು ಒಪ್ಕೊಂಡು ಇವತ್ತು ನಾನು ಪ್ರಾತ್ಯಕ್ಷಿಕೆನ ಕೊಟ್ಟಿದ್ದೀನಿ.
ಎಷ್ಟೊತ್ತು ಸರ್ ಅದನ್ನು ಮುಗ್ಸೋಕ್ಕೆ?
ಆ, ಸುಮಾರು ಒಂದು ಒಂದು ಕಾಲು ಗಂಟೆಯಲ್ಲಿ, ಒಂದು ಕಾಲು ಒಂದೂವರೆ ಗಂಟೆಯಲ್ಲಿ ಇದು ಮುಗ್ದಿದೆ. ಸೊ ಈ ಈ ಪ್ರ- ಪ್ರಸ್ತುತ ಇದು ಪ್ರೋಸೆಸ್ ಕೂಡ ಹಾಗೆ ಇರುತ್ತೆ, ಹಾಗೆ ಇರಬೇಕು ಕೂಡ.
ಅಲ್ಲ, ಹೇಳ್ತಾ ಇರ್ಲಿಲ್ಲ, ಯಾಕೋ ಭಾಳ ಮಿಸ್ ಆಗ್ತಾ ಇದೆ ಅಂತ ಅನ್ಸ್ಕೊಂಡು ಹಿಂಗೆ ಬಿಟ್ರೆ ನಾವೆಲ್ಲ ಮಿಸ್.